Hi guys, welcome back to my YouTube channel. Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ನಿಧಿ ಅವ್ರಿಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಎಷ್ಟು ಖುಷಿ ಆಗ್ತಿರುತ್ತೆ ಅಂದ್ರೆ, karna ಸರು ನಂಗೆ ಗೊತ್ತು, ನಂಗೆ ಮೋಸ ಮಾಡಲ್ಲ ಅಂತ ಅವ್ರು ನನಗೆ ಗೊತ್ತಿತ್ತು, ಅವರು ಮೋಸ ಮಾಡೋದಿಲ್ಲ ಅಂತ ಅನ್ಕೊಂಡಿದ್ದೆ, ಅದೇ ರೀತಿ ಆಗೋಯ್ತು. ನಂಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ನಂಗೆ ಹೇಳ್ಕೊಳ್ಳೋದಕ್ಕೆ ಆಗ್ತಿಲ್ಲ karna ಸರ್. ಅಂದ್ರೆ karna ಸರ್, ನೀವ್ ಹೇಳ್ತಿದ್ರಿ ಏನೋ ಸತ್ಯ ಇದೆ ಹೇಳ್ತೀನಿ ಅಂತ ಹೇಳ್ತಿದ್ರಿ, ಆದ್ರೆ ನಿತ್ಯ ಅಕ್ಕಂಗೆ ನೀವು ತಾಳಿ ಕೂಡ ಕಟ್ಟಿಲ್ಲ. ನಿತ್ಯ ಅಕ್ಕಂಗೆ ತೇಜಸ್ಸೇ ಅವ್ರ ತಂದೆ ಆಗ್ತಿರೋದು. karna ಸರ್, ನಾನಂತೂ ಅನ್ಕೊಂಡೇ ಇರ್ಲಿಲ್ಲ ನನ್ಗೆ ಮೋಸ ಮಾಡ್ತಿದ್ದೀರಾ ಅಂತ ಅನ್ಕೊಂಡೇ ಇದ್ದೆ karna ಸರ್, ನಾನು ನಿಮ್ಮ ಮೇಲೆ ಅನುಮಾನ ಪಟ್ಟಿದ್ದೆ. ಈ ಕಡೆ ನಯನತಾರ ಅವರು ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಆಗ ರಮೇಶ್ ಅವರು, ಏನಾಯ್ತು ಹೇಳು ನಯನತಾರ, ಏನಾಯ್ತು, ಯಾಕೆ ಇಷ್ಟೊಂದು ಟೆನ್ಷನ್ ಅಲ್ಲಿ ಇದೆಯಾ? ಅದು ಅದು ಅಣ್ಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾರೆ. ಅಯ್ಯೋ ಹಾಗೆಲ್ಲ ಏನು ಇಲ್ಲ ಅಣ್ಣ, ಆ ಥರ ಏನಾದ್ರು ಇದ್ದಿದ್ರೆ ನಾನು ನಿನ್ನ ಹತ್ರ ಹೇಳ್ಕೊಳ್ಳೋದಿಲ್ವಾ ಅಂತ ನಯನತಾರ ಅವ್ರು ಹೇಳ್ತಾರೆ. ಮತ್ತೆ ಈ ಕಡೆ ಕರ್ಣನ ತಾಯಿ ಒಬ್ಬರೇ ಇರ್ತಾರೆ. ಅಲ್ಲಿಗೆ ನಿಧಿ ಅವ್ರು ಬರ್ತಾರೆ. ಅಮ್ಮ, ನಂಗೆ ಇವತ್ತು ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ನಂಗೆ ತುಂಬಾನೇ ಖುಷಿ ಆಗ್ತಿದೆ. ಇಷ್ಟು ಖುಷಿಗೆಲ್ಲ ಕಾರಣ karna ಸರ್ ಅಮ್ಮ. ಆಗ ಕರ್ಣನ ತಾಯಿ, ಏನಾಯ್ತಮ್ಮ ನಿಧಿ, ಯಾಕೆ ಇಷ್ಟೊಂದು ಖುಷಿಯಲ್ಲಿದ್ಯಾ ಅಂತ ಕೇಳ್ತಾರೆ. ಅಮ್ಮ, ನಂಗೆಲ್ಲ ಸತ್ಯ ಗೊತ್ತಾಯ್ತು, karna ಸರ್ ಮತ್ತೆ ನಿತ್ಯ ಅಕ್ಕ ಮದ್ವೆನೇ ಆಗಿಲ್ಲ. ನೀವೊಂದು ನಂಗೆ karna ಸರ್ ಹೇಳಿದ್ರಮ್ಮ, ನಾನು ನಿಂಗೆ ನಿಜ ಹೇಳ್ತೀನಿ ಕಾಯ್ತಾ ಇರು ಅಂತ. ಆದ್ರೆ ನಂಗೆ ಗೊತ್ತಿತ್ತಮ್ಮ karna ಸರ್ ನಂಗೆ ಯಾವತ್ತೂ ಮೋಸ ಮಾಡೋದಿಲ್ಲ ಅಂತ. ಅದೇ ರೀತಿ ಅವ್ರು ನಂಗೆ ಮೋಸ ಮಾಡ್ಲಿಲ್ಲ ಅಮ್ಮ. ನಂಗೆ ಇವತ್ತು ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ತುಂಬಾನೇ ಖುಷಿ ಆಗ್ತಿದೆ. ಆಗ ಕರ್ಣನ ತಾಯಿ, ನಂಗೂ ಸತ್ಯ ಗೊತ್ತಿತ್ತಮ್ಮ, ನಾನು ನಿನ್ನ ಹತ್ರ ಹೇಳೋಣ ಅಂತ ಅನ್ಕೊಂಡೆ, ಆದ್ರೆ karna ಯಾರ ಹತ್ರನೂ ಹೇಳ್ಬಾರ್ದು ಅಂತ ಹೇಳಿದ್ದ. ಆದ್ರೆ karna ಯಾವತ್ತಿದ್ರೂ ನಿನ್ನವನೇ, ನಿನ್ನನ್ನ ಎಷ್ಟು ಪ್ರೀತಿ ಮಾಡ್ತಿದ್ದ ಗೊತ್ತಾ? ಆಗ ಅದನ್ನ ಕೇಳಿಸ್ಕೊಂಡ ನಿಧಿಗೆ ತುಂಬಾನೇ ಖುಷಿ ಆಗುತ್ತೆ. ಕಡೆ ನಿಧಿ ಅವರು, ಅಮ್ಮ ತೇಜಸ್ ಯಾಕೆ ಇಷ್ಟೊಂದು ಮೋಸ ಮಾಡಿದ್ರು, ಅಕ್ಕ ಎಷ್ಟು ಪ್ರೀತಿ ಮಾಡ್ತಿದ್ಲು, ಅವ್ರು ಈ ತರ ಮೋಸ ಮಾಡ್ತಾರೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ, ಅಷ್ಟಕ್ಕೂ ಅವ್ರು ಯಾಕೆ ಈ ರೀತಿ ಮಾಡಿದ್ರು? ಆಗ ಕರ್ಣನ ತಾಯಿ, ತೇಜಸ್ ಆ ಥರ ಮಾಡೋ ಹುಡುಗ ಅಲ್ಲ ಕಣಮ್ಮ, ತೇಜಸ್ ಅವಳನ್ನ ತುಂಬಾನೇ ಪ್ರೀತಿ ಮಾಡ್ತಿದ್ದ, ನಿಂಗೆ ಗೊತ್ತಲ್ವಾ, ಅವನು ಈ ತರ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಮದುವೆ ಮಂಟಪದಲ್ಲಿ ಏನೋ ಆಗಿರ್ಬೋದು ಕರ್ಣನ ತಾಯಿ ಹೇಳ್ತಾರೆ. ಕರ್ಣನ ತಾಯಿಗೆ ರಮೇಶ್ ಮೇಲೆ ಅನುಮಾನ ಇರುತ್ತೆ. ಇವರೇ ಏನೋ ಮಾಡಿರ್ತಾರೆ, ಅವತ್ತು ಮಾತಾಡಿರೋದನ್ನ ಫೋನಲ್ಲಿ ಕೇಳಿಸ್ಕೊಂಡಿರ್ತಾರೆ. ನಿತ್ಯ ಮತ್ತೆ ಕರ್ಣನ ಮದ್ವೆನೇ ಆಗ್ಬೇಕು, ನಿಧಿ ಮತ್ತೆ karna ದೂರ ಆಗ್ಬೇಕು. ರಮೇಶ್ ಅವರು ಫೋನಲ್ಲಿ ಮಾತಾಡ್ತಾ ಇರೋದನ್ನ ಈ ಕಡೆ ಕರ್ಣನ ತಾಯಿ ಮಾಲತಿ ಅವರು ಕೇಳಿಸ್ಕೊಂಡಿರ್ತಾರೆ. ತೇಜಸ್ನ ಕಿಡ್ನಾಪ್ ಮಾಡಿದ್ದು ರಮೇಶ್ ಅವ್ರ ಕೈವಾಡನೆ ಅಂತ ಮಾಲತಿ ಅವ್ರಿಗೆ ಗೊತ್ತಿರುತ್ತೆ. ಆದ್ರೆ ಅವರು ನಿಧಿ ಹತ್ರ ನಿಜ ಹೇಳಲ್ಲ. ಆದ್ರೆ ನೋಡು ನಿಧಿ, ಏನೋ ಮಂಟಪದಲ್ಲಿ ಏನೋ ಆಗಿದೆ, ಯಾರೋ ಇದೆಲ್ಲ ಬೇಕು ಬೇಕು ಅಂತಾನೆ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ ನಿಧಿ, ಯಾರೋ ಇದು ಗೊತ್ತಿರೋರೇ ಮಾಡಿರ್ಬೇಕು ಅಂತ ಅನ್ನಿಸ್ತಾ ಇದೆ ನಿಧಿ. ಆಗ ಅದನ್ನ ಕೇಳಿಸ್ಕೊಂಡ ನಿಧಿಗೆ ತುಂಬಾನೇ ಶಾಕ್ ಆಗುತ್ತೆ. ತೇಜಸ್ನ ಯಾರು ಕಿಡ್ನಾಪ್ ಮಾಡೋದಕ್ಕೆ ಸಾಧ್ಯ? ಅಷ್ಟಕ್ಕೂ ಅವನು ಯಾರಿಗೆ ಏನ್ ಮಾಡಿದಾನೆ? ಆಗ ಕರ್ಣನ ತಾಯಿ, ಹೌದಮ್ಮ, ಅವರಿಬ್ರು ಮದ್ವೆ ಆಗ್ಬಾರ್ದು ಅಂತ ಇದು ಬೇಕು ಅಂತಾನೆ ಮಾಡಿರೋದು.
ಅದು ಯಾರು ಮಾಡಿದ್ದು, ತೇಜಸ್ ಇವಾಗ ಎಲ್ಲಿದ್ದಾನೆ, ಇದನ್ನ ನಾವು ಮೊದಲು ತಿಳ್ಕೊಬೇಕು ಅಂತ ಕರ್ಣನ ತಾಯಿ ಹೇಳ್ತಾರೆ. ಆಗ ನಿಧಿಯವರು, ಅಮ್ಮ ನೀವು ನನಗೆ ಸಪೋರ್ಟ್ ಮಾಡ್ತೀರಾ, ಇವಾಗ ತೇಜಸ್ ಎಲ್ಲಿದ್ದಾರೆ ಅಂತ ಹುಡುಕ್ಲೇಬೇಕು, ತೇಜಸ್ ಮತ್ತೆ ಅಕ್ಕನ್ನ ಒಂದ್ ಮಾಡ್ಲೇಬೇಕು, ಆಮೇಲೆ Karna ಸರ್ ಮತ್ತೆ ನಾನು, ಆಮೇಲೆ ನಾವಿಬ್ರು ಮದುವೆ ಆಗ್ಬೋದು, ಮೊದಲು ತೇಜಸ್ ಹುಡ್ಕೋ ಪ್ರಯತ್ನ ಮಾಡಬೇಕು ಅಂತ ನಿಧಿ ಅವ್ರು ಹೇಳ್ತಾರೆ. ಫ್ರೆಂಡ್ಸ್, ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.